ಸ್ನೇಹಿತರೆ ನಮಸ್ಕಾರ. ಇವತ್ತು Nakshatra ಪ್ಯಾಲೇಸ್ ಕಾಂಪೌಂಡ್ ಆವರಣದಲ್ಲಿ ಒಂದು Nagarahavu ಬಂದಿತ್ತು. ಆ ನಾಗರಾವನ್ನ ರಕ್ಷಣೆ ಮಾಡಿದ್ದೀವಿ. ಈಗ ಅರಣ್ಯ ಪ್ರದೇಶಕ್ಕೆ ಬಿಡುವಂತ ಕಾರ್ಯ ನಡೆಯುತ್ತೆ. ಬಂಧುಗಳೇ, ಹಾವುಗಳು ಮನೆಗೆ ಏಕೆ ಬರುತ್ತೆ? ಹಾವಿಗೆ ಮನೆಗೆ ಬರಬೇಕು, ಹಾವು ನಿಮ್ಮ ಮನೆಗೆ ಬರಬೇಕು ಅಂತ ಅಂದ್ರೆ ಹಲವಾರು ಕಾರಣಗಳಿರುತ್ತೆ. ಆಮೇಲೆ ಒಂದು, ನಿಮ್ಮ ಮನೆಯ ವಾತಾವರಣದಲ್ಲಿ ಸ್ವಚ್ಛತೆ ಇಲ್ಲದೆ ಇರೋದು, ಅಂದ್ರೆ ಕಸಗಡ್ಡೆ ಹಾಕಿರೋದು ಅಥವಾ ವೇಸ್ಟ್ ಬಟ್ಟೆ, ಹಳೆ ಚಪ್ಪಲಿ, ಖಾಲಿ ಚೀಲಗಳು ಈ ರೀತಿ ಹಾಕಿದ್ದಾಗ ಇಲಿಗಳು ಬಂದು ವಾಸ ಮಾಡುತ್ತೆ. ಆ ಇಲಿಗಳನ್ನ ತಿನ್ನೋದಕ್ಕೆ Nagarahavu ಬರುತ್ತೆ. ನೀವು ನಿಮ್ಮ ಮನೆಯ ವಾತಾವರಣವನ್ನು ಸ್ವಚ್ಛವಾಗಿಟ್ಕೊಂಡ್ರೆ ಹಾವು ಬರಲ್ಲ. ಹಾವು ಬರದೇ ಇರೋ ರೀತಿ ತಡೆಯುವಂಥ ವಿಧಾನ ಸ್ವಚ್ಛತೆಯೇ ಮೂಲ. ಅದ್ರ ಬದಲು ಹಾವು ಬರಲ್ಲ ಅಂತ ಹೇಳಿ ಯಾರೋ ತಾಯ್ತಾ ಕೊಟ್ಟರು ಅಥವಾ ಮಡಕೆ ಕೊಟ್ಟರು, ಕುಡಿಕೆ ಕೊಟ್ಟರು, ಕಟ್ತೀವಿ, ಇವೆಲ್ಲ ಕೇವಲ ಅವರು ದುಡ್ಡು ಮಾಡೋ ಸ್ಕೀಮು. ಯಾವುದನ್ನು ನಂಬೇಡಿ. ಹಾವು ನಿಮ್ಮ ಮನೆಗೆ ಬರ್ದೇ ಇರಂಗೆ ಮಾಡ್ತೀವಿ ಅನ್ನೋದು ಭ್ರಮೆ. ಸ್ವಚ್ಛತೆಯಿಂದ ಇರಿ, ನಿಮ್ಮ ಮನೆಗೆ ಹಾವು ಬರಲ್ಲ. ಬಂದಾಗ ಏನು ಮಾಡಬೇಕು? ಹಾವು ಬಂದಾಗ ತಕ್ಷಣ ನಿಮ್ಮ ಹತ್ರದಲ್ಲಿ ಯಾರೋ ಅಂತ ಇರುವಂಥ ಉರುಗ ತಜ್ಞರಿಗೆ ಅಥವಾ ಹಾವುಗಳನ್ನ ರಕ್ಷಣೆ ಮಾಡೋರ್ಗೆ ಆ ರಕ್ಷಣೆ ಮಾಡೋ ಅಂತ ಹೇಳಿ ಅದನ್ನು ಉಳಿಸ್ಬೇಕು. ಏಂತಕ್ಕೆ ಹಾವನ್ನ ಉಳಿಸ್ಬೇಕು? ಹಾವು ಬದುಕಿದ್ರೆ ನೀವು ಬದುಕ್ದಂಗೆ. ಏನಪ್ಪ ಇದು, ಹಾವು ಬದುಕಿದ್ರೆ ನಾನು ಬದುಕ್ದಂಗೆ ಅಂತ ಹೇಳ್ತೀರಾ ಅಂದ್ರೆ, ಸ್ನೇಹಿತರೆ, ಆಹಾರ ಉತ್ಪಾದನೆಯಲ್ಲಿ ಇಪ್ಪತ್ತ ಎಂಟು ಪರ್ಸೆಂಟು ಹಾ ಹಾವು ತಿನ್ನುವಂಥ ಆಹಾರ ಅಂದ್ರೆ ಇಲಿ, ಕಪ್ಪೆ, ಸಣ್ಣ ಸಣ್ಣ ಕ್ರಿಮಿ ಕೀಟಗಳಿಂದ ಇಪ್ಪತ್ತೆಂಟು ಪರ್ಸೆಂಟು ಮನುಷ್ಯನ ಆಹಾರ ಪೋಲಾಗ್ತಾ ಇದೆ. ಹಾವುಗಳನ್ನ ಇದು ತಿನ್ನೋದ್ರಿಂದ ನಿಮ್ಮ ಆಹಾರ ಉಳಿತದೆ. ಹಾಗಾಗಿ ಆಹಾರ ಸರಪಳಿಯಲ್ಲಿ ಈ ಪ್ರಕೃತಿ ಕೊಟ್ಟಿರುವ ಒಂದು ವಿಚಾರವಾಗಿ ಹಾವು ಕೂಡ ನಿಮ್ಗೆ ಉಪಯುಕ್ತವಾಗುತ್ತೆ. ದಯವಿಟ್ಟು ಈ ದಿನ ನಾನು ಹಾವು ಹಿಡಿದಿದ್ದಕ್ಕೆ ನಾಲ್ಕು ಮಾತಾಡ್ತಾ ಇದ್ದೀನಿ. ಯಾರು ಕೂಡ ಹಾವನ್ನ ಹೊಡಿಬೇಡಿ. ಯಾರೇ ಆಗಿರಲಿ ನಿಮ್ಮ ಪರಿಸರದಲ್ಲಿರುವಂಥ ಸಂಬಂಧಪಟ್ಟ ಉರುಗ ತಜ್ಞರಿಗೆ ಮಾಹಿತಿ ಕೊಟ್ಟು ದಯವಿಟ್ಟು ಹಾವನ್ನ ರಕ್ಷಣೆ ಮಾಡಿ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಿಮ್ಗಿರೋ ನಾಗದೋಷನೇ ಹೊರಟೋಗುತ್ತೆ. ಯಾಕೆ ಅಂತ ಅಂದ್ರೆ, ಕಲ್ಲಿನ ನಾಗರಕ್ಕೆ ಹಾಲೆರೆಯುವ ಈ ಮನುಜ ನಿಜ ನಾಗರ ಕಂಡರೆ ಒಡೆ ಎಂಬನೆಯ ಎನ್ನರ ಮಾತಿನಂತೆ ನೀವು ನಿಜ ನಾಗವನ್ನ ಆ ವಿಡಿಯೋನ ಶೇರ್ ಮಾಡಿ ಒಂದು ನಾಗರ ಉಳಿಸಿದ್ರೆ ನಿಮಗೆ ನಾಗದೋಷ ಹೋಗುತ್ತೆ. ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ. ಇದುವರೆಗೂ ನೋಡಿದ್ದಕ್ಕೆ ನಾಗಪ್ಪ ನಿಮ್ಗೆ ಒಳ್ಳೇದು ಮಾಡಲಿ.